Chandragiri Kambagi versus
ತಗೋರು ಬನ್ಯಾ ಬ್ಯಾಗ ತಗೋರ ಹುಚ್ಚು ಪಾಟ್.
Raider Kabaddi.
ನನ್ನ ಬನ್ಯ ಸರ್ದಾರ ಬರ್ರಿ. ಒತ್ ಒತ್ತಾನ ಹೊರಗೊತ್ತ.
ಹೆಂಗ್ ಮಾಡ್ಬೇಕಿರ್ಲಿ ನೀವು?
ಬಣ್ಣ ಸೂರ್ ತಗೋಲ ಹುಚ್ಚು.
ಏ ತೋರಿ ತೋರಿ ಹತ್ತು ಮಂದಿ ತೋರ.
ಅದ ಆಚೆ ಕಡೆ ನೀವು ಹೋಗಿ ಯಾರ ಹೋರಿ ನೀವು ಲೈನ್ ಅಂಪರ್ ಮೇಲೆ ಆಟಕ್ಕೆ ಹೋಗ್ತಾನೆ.
ಏ ಮಾ
ಹೊಡ್ರಿ ಒಂದು ಮಾವ. ಒಂದು ಮಾವ ನೋಡ, ಒಂದು ಪಾಣಿ ತಂದ್ರ.
ಏ ಇರೇ ಮಾಡ್ಲಿ.
ದಾದ್ಯಾ ದಾದ್ಯಾ ಸರ್ದಾಡ ಬ್ಯಾಡ ಬ್ಯಾಡ ದಾದ್ಯಾ.
ಏ ಒತ್ತ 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 ಒತ್ತ.
ಏ ದಾದ್ಯಾ ಯಾಕೋ?
ಏ ಹಾಕಲೆ.
ಏ ದಾದ್ಯಾ, ಏ ಹೊಟ್ಟೆ ಹಿಡಿಬ್ಯಾಡ್ರಿ ಸರ್ದಾಡ್ರಿ ಅವ್ನಿಗೆ, ಹೊಟ್ಟೆ ಹಿಡಿಬ್ಯಾಡ್ರಿ.
ಅವನ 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 ರೈಡ್ ಔಟ್. ಏ ಒತ್ತ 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 ಒತ್ತ. ಈಗ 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 ನಮ್ಮ ಈಗ
ಆಹಾ ಆಹಾ, ಏ ಮಾಡ್ತಾನ, ನಾಟಕ ಮಾಡ್ತಾನ ಸುಮ್ಮ.
Mahalakshmi 10, Chandragiri 1.
ಸುಮ್ಮ ಅವ್ನ್ ಕಾಲ್ ನೋಡ್ ಯಾಕೆ ನೋಡ್ ಮಾಡ ಸುಮ್ಮ ನೋಡ.
ಹೌದು.
ಸಮಯದ ಅಭಾವ, ಹಳೆಯ ಕಾರಣಗಳಿಂದ. ಪಾಯಿಂಟ್ ಮಹಾಲಕ್ಷ್ಮಿ ಶಿರಬೂರ 14-1, 13 ಅಂಕಗಳ ಮುನ್ನಡೆಯನ್ನು ಸಾಧಿಸ್ತಾ ಇದ್ದಾರೆ ಮಹಾಲಕ್ಷ್ಮಿ ಶಿರಬೂರು ತಂಡದವರು. ಈ ಒಂದು ಪಂದ್ಯದಲ್ಲಿ ರೈಡರ್ ಔಟ್ ಪಾಯಿಂಟ್ ಮಹಾಲಕ್ಷ್ಮಿ ಶಿರಬೂರ 15 ಅಂಕ, 15-1, ಕೇವಲ ಒಂದು ಅಂಕಗಳ 14 ಅಂಕಗಳ ಮುನ್ನಡೆಯನ್ನು ಸಾಧಿಸ್ತಾ ಇದೆ ಮಹಾಲಕ್ಷ್ಮಿ ಶಿರಬೂರು ತಂಡ. ಬಳುತಿ ತಂಡ ಆಗಮಿಸಬೇಕು ಮೈದಾನದ ಕಡೆಗೆ. ಬಳುತಿ ಬೋನಸ್ ಪ್ಲಸ್ ಪಾಯಿಂಟ್, ಎರಡು ತಂಡಕ್ಕೆ ಸಮವಾದ ಅಂಕಗಳು 2-17. ಕೇವಲ last raid, last raid, last raid win by Mahalakshmi Shirabur ತಂಡ.
ಸರಿ.
ಶಾಲಿಕ ಲೈನ್ ನಂಬರ್ ಈಚೆ ಕಡೆ ಲೈನ್ ನಂಬರ್ ಬಿಮು ಚೆನ್ನಾಗಿ ಸ್ಟಾರ್ಟ್. ರೋಚಕವಾದಂತಹ ಪಂದ್ಯದಲ್ಲಿ ಯಾವ ರೀತಿ ತಿರುವು ಕಾಣ್ತದೆ ಕಾದು ನೋಡಬೇಕಾಗಿದೆ. ಕಂಬಾಗಿಯ ಯುವ ಪ್ರತಿಭೆ ಜರ್ಸಿ ನಂಬರ್ 1 ಸುನಿಲ್ ಗೌಡ್ ಬಿರಾದರ್. ಹೌದು ಹೌದು ಹೌದು.
ಇಲ್ಲಿ ನಾ ಅಸ್ಸಾಂ ಬರ್ಸೈತಿ.
ಈ ಒಂದು ರೋಚಕವಾದಂತ ಪಂದ್ಯ, ಈ ಒಂದು ಪಂದ್ಯವನ್ನು
ನಾವು ಹೊಡೆದ ನೋಡಲ್ಲ ಸುದೀಪ್ ಇಲ್ಲ ಅಂತ ಕೇಳೋಣ.
ನೋಡ್ಲಿಕ್ಕೆ ಜನಸಾಗರವೇ ಬಂದಿದೆ. Indian Bullet Boys Kambagi versus
Old old old.
Gunadala.
ಇಲ್ಲ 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 ಇಲ್ಲ. ಮ್ಯಾಗ ತೊಂದಾನ, ಮ್ಯಾಗ ತೊಂದಾನ, ಮ್ಯಾಗ ತೊಂದಾನ. ಇಲ್ಲ ಇಲ್ಲ ಸರ, ಮ್ಯಾಗ ತೊಂದಾನ, ಮ್ಯಾಗ ತೊಂದಾನ. ಬ್ಯಾಡ ಅನ್ಬಾರ್ದು, ಹುಚ್ಚೈತಿದು.
Gunadala versus Indian Bullet Boys old Indian Bullet Boys Kambagi. ಈ ಒಂದು ತಂಡದಲ್ಲಿ, ಇವೆರಡು ತಂಡಗಳಲ್ಲಿ ರೋಚಕವಾದಂತಹ ಪಂದ್ಯ. 2 ಪಾಯಿಂಟ್ಸ್ ಸಕ್ಸಸ್ಫುಲ್ ರೈಡ್, 2 ಅಂಕಗಳ ಮುನ್ನಡೆಯನ್ನು ಸಾಧಿಸ್ತಾ ಇದ್ದ ಗುಣದಾಳ ತಂಡ. ಮುಂದಿನ ತಯಾರಿ ಹನುಮಾಪುರ ವರ್ಸಸ್ ಬಿದ್ರಿ. ಹನುಮಾಪುರ ವರ್ಸಸ್ ಬಿದ್ರಿ. ಉತ್ತಮವಾದಂತಹ ಟ್ಯಾಕಲ್ ಪ್ರದರ್ಶನ, ಪಾಯಿಂಟ್ ಗುಣದಾಳ. ಇನ್ನು ಖಾತೆ ತೆರೆಯದ ಕಂಬಾಗಿಯ ತಂಡ. ತಂಡದಲ್ಲಿ ಹಳೆಯ ಹಳೆಯ ಹುಲಿಗಳ ಕಮಾಲ್ ನಡೀತಾ ಇದೆ. ಪಂದ್ಯ ಮೈದಾನದಲ್ಲಿ ಮತ್ತೊಮ್ಮೆ MK raid ಅವರಿಂದ ಫಸ್ಟ್ ಟೈಮ್ ಔಟ್ ಗುಣದಾಳ. ಪಂದ್ಯ ಮೈದಾನದಲ್ಲಿ ಮತ್ತೊಮ್ಮೆ ದಾಂಡಿಗ ಕಂಬಾಗಿಯ ಯುವ ಪ್ರತಿಭಾ. ಗುಣದಾಳ ತಂಡದ ಆಟಗಾರ ಮತ್ತೊಮ್ಮೆ ಪಂದ್ಯ ಮೈದಾನದಲ್ಲಿ ದಾಳಿಯಲ್ಲಿ ಗುಣದಾಳ ತಂಡದ ಆಟಗಾರ.
ಏ ಒದರ್ಲೆ. ಏ ತೀ ತೀ ತೀ.
ಏನು ಇದಿರಲ್ಲ, ಹಂಗ್ಯಾಕ್ ಮಾಡ್ತೀರಿ? ಪಂದ್ಯ ಮೈದಾನದಲ್ಲಿ ಮತ್ತೊಮ್ಮೆ ದಾಳಿಗಾರನಾಗಿ ಕಂಬಾಗಿಯ ಸುನಿಲ್ ಗೌಡ್ರು.
ಪಾಯಿಂಟ್ ಗುಣದಾಳ. ಉತ್ತಮವಾದಂತಹ ಹಿಡಿತ ಹಿಡಿಸ್ತಾ ಸಾಧಿಸ್ತಾ ಇದ್ದಾರೆ ಗುಣದಾಳ ತಂಡದ ಆಟಗಾರರು.
ಬಿರಿ ಹತ್ರ ನೋಡೋಣ.
ಅಂಕಗಳನ್ನು ಕಸಿಯುವ ಆತುರದಲ್ಲಿ ಗುಣದಾಳ ತಂಡದ ನಾಯಕ, ಆದರೂ successful raider.
Old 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 ಇದು
Old Indian Bullet Boys ತಂಡದ captain Manju Uppar.
Marathon college international level ಕಾಲೇಜ್ದಾಗಿಂದ
University blue.
ತರ್ತಾನ.
ಆದರೂ ಉತ್ತಮವಾದಂತಹ ಹಿಡಿತ ಗುಣದಾಳ ಆಟಗಾರರಿಂದ. ಪಾಯಿಂಟ್.
ಬಡಕಿದ್ದಾಗ ಜಿಗಿದಾಡ್ತಿದ್ದ.
ಏ ನಗುಸ್ ನಗುಸ್.
Score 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 Sagar sir.
ಉತ್ತಮವಾದಂತ ರೈಡರ್, ಸಕ್ಸಸ್ಫುಲ್ ರೈಡರ್. ಪಂದ್ಯ ಮೈದಾನದಲ್ಲಿ ಮತ್ತೊಮ್ಮೆ ದಾಳಿಗಾರನಾಗಿ ಗುಣದಾಳದ ಆಟಗಾರ.
ಕಳ್ಸು.
ಆ ಮುಂಜಾನೆ ಕಡೆ ಹಾಕಿಸ್ಲ ನೋಡೋಣ ಹೊಡಿತಾನ.
ಈಗ ಇತ್ತ ಟೈಮ್ ಹೊಡ್ತಾರ, ಮಳಿ ಬರ್ಲಿ, ರದ್ದಾಗ್ಲಿ. ಒಬ್ಬ ಹುಡುಗ ಅಲ್ಲಿ ಜಮಖಂಡಿ ಬರತ್ತಾನ ರೀ, ಪಂಚರ್ ಐತಿ ಗಾಡಿ, ಸೀಸ್ ಐತಿ.
ಸ್ಟಾರ್ಟ್ ಆಗಿಲ್ಲ ಮ್ಯಾಚ್.
ಯಾವ ಬ್ಯಾರೆ ಕಡೆ ಆಡಕ್ ಹೋಗ್ಯಾನ
ಪಂದ್ಯ ಮೈದಾನದಲ್ಲಿ ಮತ್ತೊಮ್ಮೆ ದಾಳಿಗಾರನಾಗಿ
ಅಲ್ಲೇ. ಅವ ಬಂದ್ರ ಈಕಿನ ವಂಕ ಮಾಡ್ತೀವಿ. ಹಾ, ಇರ್ಲಿ. Time out sir, time out, time out.
Kabaddi ಅದಕ್ಕೆ ಇರ್ತೀರ ಅಂಪರ್ ಹೋದಾರ. ಏಪ್ಪ, ಅವ್ರಿಗೆ ಬೋನಸ್ ಹೆಂಗೆ ಮುಡ್ತದ ಗೊತ್ತಿಲ್ಲ ಅವ್ರಿಗೆ.
ಅಡೇ ಅಡೇ. ಹಾ,
ಉತ್ತಮವಾದಂತ ಹಿಡಿತ, ಉತ್ತಮವಾದಂತ ಹಿಡಿತ ಕಂಬಾಗಿಯ ಆಟಗಾರರಿಂದ.
ಪಾಯಿಂಟ್ ಪಾಯಿಂಟ್.
ಆದರೂ ಗುಣದಾಳ ತಂಡ ತುಂಬಾ ಮುಂದಿದೆ. 7 ಅಂಕಗಳ 5 ಅಂಕಗಳ ಮುನ್ನಡೆಯನ್ನ ಸಾಧಿಸ್ತಾ ಇದ್ದಾರೆ.
ನೋಡ್ತಾನ.
ಉತ್ತಮವಾದಂತ ಹಿಡಿತ.
ಏ ಮಂಜ ಮಂಜ, ಟೈಮ್ ಹೊಡ್ತಾವ, ಮಳಿ ಬರ್ತದ, ರದ್ದಾಗ್ಲಿ ಮ್ಯಾಚ. ಯಾ ಮಳೆ ಹಂಗ್ರಿ?
ಮಳೆಗಾಲ ಮುಂದೆ
ಜರ್ ಜರ್ ರೊಟ್ಟ ಬೀಳಾಗತ್ರಿ ಸಾಗರ್ತಾರ.
ಸರ್ ಮಳೆ ನಿಂದ್ರಾನ.
ಮಳೆ ಏನಾರ ಆಡ್ಸ್ಕೊಂಡು ಕಂಟಿನ್ಯೂ ಮಾಡ್ಲ ಆತ ಬರ್ತಾನ್ರಿ ಪ್ಲೇಯರ್. ಏ ರದ್ದಲ್ರಿ, ಒಟ್ಟು ನಿಂದಿರ್ಲಿ ಇದು.
ಏ ಲಾಸ್ಟ್ ರೈಡ್, ಲಾಸ್ಟ್ ರೈಡ್ ಅದು.
ಹಾ, ಏ ಟೈಮ್.
ಆರ್ ಆರ್ ಆರ್. ಏ ಏನ್ ಹುಚ್ಚೈತೆ ಯಾವ?